ಕಥೆಗಳನ್ನು ಇಷ್ಟಪಡೋ ಎಲ್ಲರಿಗೂ ಕಥೆ ಅಂಗಡಿಗೆ ಸ್ವಾಗತ. ಮೋಹನ್ ಅವರು ನಿಖಿತನ್ನ ತುಂಬ ಬೈತಾ ಇದ್ದಾರೆ, ಅದ್ಯಾಕೆ ಅಂತ ನೋಡೋಣ.
ನಿಜ ಹೇಳು ನಿಖಿತಾ, ನಿಂಗೆ ಅವ್ನ್ ಗೊತ್ತಿಲ್ವಾ?
ಇಲ್ಲಪ್ಪ, ನಂಗೆ ಅದು ಯಾರು ಅಂತಾನೆ ಗೊತ್ತಿಲ್ಲ. ನನಗನ್ಸುತ್ತೆ ಯಾರೋ ಬೇಕು ಅಂತಾನೆ ಈ ಥರ ಗ್ರೀಟಿಂಗ್ ಕಳಿಸಿದ್ದಾರೆ ಅಂತ. ನಾನು ಯಾವ ತಪ್ಪು ಮಾಡಿಲ್ಲ ಅಪ್ಪ.
ನಿನಗೇನ್ ಅನ್ಸುತ್ತೆ ಅಂತ ಹೇಳ್ಬೇಡ. ಆ ಹುಡ್ಗ ಯಾರು, ಯಾಕೆ ನಿನಗೆ ಗ್ರೀಟಿಂಗ್ ಕಳಿಸ್ದ, ಎಷ್ಟು ದಿನದಿಂದ ಇದೆಲ್ಲ ನಡೀತಾ ಇದೆ ಅನ್ನೋದನ್ನ ನೇರವಾಗಿ ಹೇಳು. ಹೇಳಿದ್ರೆ ಆಯ್ತು, ಇಲ್ಲ ಅಂದ್ರೆ ಬಡ್ದು ಬಡ್ದು ಹಾಕ್ತೀನಿ ನೋಡು.
ರೀ, ಆ ಹುಡುಗಿನ ಈ ಥರ ಹೊಡೆದು ಬಡ್ದು ವಿಚಾರಿಸೋ ಬದಲು ಅವಳನ್ನ ಮದುವೆ ಮಾಡಿ ಕಳಿಸ್ಬಿಡಿ. ಆಗ ನಿಮಗೂ ನೆಮ್ಮದಿ, ಅವಳಿಗೂ ನೆಮ್ಮದಿ.
ಹಾ, ಹತ್ತು ವರ್ಷಕ್ಕೊಂದು ಮುತ್ತಿನ ಮಾತು ಅನ್ನೋ ಹಾಗೆ ಒಳ್ಳೆ ಮಾತು ಹೇಳ್ದೆ. ಮೊದಲು ಇವಳಿಗೊಂದು ಮದುವೆ ಮಾಡಿ ಕಳಿಸ್ಬಿಡೋಣ. ಇವಳು ಇಲ್ಲಿರೋ ಅಷ್ಟು ದಿನ ನಮಗೂ ನೆಮ್ಮದಿ ಇಲ್ಲ, ಈ ಕಿರಿಕಿರಿ ತಪ್ಪಿದ್ದಲ್ಲ. ಹೌದು, ಇವತ್ತೇ ಇವತ್ತೇ ನಾನು ಬ್ರೋಕರಿಗೆ ಹೇಳಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಅಮ್ಮ, ನಾನು ಯಾವ ತಪ್ಪು ಮಾಡಿಲ್ಲ ಅಮ್ಮ. ನಂಗೆ ಅದು ಯಾರು ಏನು ಅಂತಾನೆ ಗೊತ್ತಿಲ್ಲ ಅಮ್ಮ. ನನ್ನನ್ನು ಮದುವೆ ಮಾಡಿ ಕಳಿಸ್ಬೇಡಿ. ನನಗೆ ಇನ್ನೂ ಓದಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತ ತುಂಬ ಆಸೆ ಕನಸಿಟ್ಕೊಂಡಿದ್ದೀನಮ್ಮ. ಪ್ಲೀಸ್ ಅಮ್ಮ, ನನ್ನನ್ನು ಮನೆಯಿಂದ ಹೊರಗೆ ಹಾಕಬೇಡಿ. ಇನ್ನೇನು ಮಾಡೋದು ಹೇಳು? ನಿನಗೆ ನೋಡಿದ್ರೆ ಈ ಥರ ಕಾಗದದ ಮೇಲೆ ಕಾಗದ ಬರ್ತಾ ಇದೆ. ಅಪ್ಪ ನೋಡಿದ್ರೆ ಆ ಥರ ಸಿಟ್ಟು ಮಾಡ್ಕೊಂಡಿದ್ದಾರೆ. ಇದು ಬಿಟ್ಟರೆ ನಂಗೆ ಬೇರೆ ಏನು ದಾರಿ ಕಾಣ್ತಾ ಇಲ್ಲ.
ಓಹೋ, ಇವಳಿಗೆ ಮದುವೆ ಮಾಡಿ ಕಳಿಸ್ಬಿಟ್ರೆ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗತ್ತಾ? ಮದುವೆ ಆಗಿ ಮಗು ಆದ್ಮೇಲೆ ಇದೇ ಥರ ಪತ್ರ ಬಂದ್ರೆ ಅವಾಗೇನ್ ಮಾಡ್ತೀರಾ?
ಆವಾಗ ನಾನು ನೇಣೆ ಹಾಕೋಬೇಕೋ ಏನೋ. ನನ್ನ ಅಪ್ಪ ಅಮ್ಮಂಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಇನ್ನು ಯಾರೋ ಏನೋ ನನ್ನ ಗಂಡ ಅನ್ಸ್ಕೊಂಡವ್ರು ನನ್ನನ್ನು ನಂಬ್ತಾನ? ಅವನ ಮನೆಯವ್ರು ನನ್ನನ್ನು ನಂಬ್ತಾರ? ಆಗ ಬೇರೆ ದಾರಿ ಇಲ್ಲದೆ ನೇಣೆ ಹಾಕೋಬೇಕೋ ಏನೋ. ಒಂದು ಕೆಲಸ ಮಾಡ್ತೀನಿ, ಇವಾಗಲೇ ನಾನು ನೇಣು ಹಾಕೊಂಡು ಸತ್ತೋಗ್ಬಿಡ್ತೀನಿ.
ಅಕ್ಕ ಅನ್ನೋದನ್ನು ನೋಡ್ದೆ ಎರಡು ಬಾರಿಸ್ಬಿಡ್ತೀನಿ ನೋಡು. ನೇಣು ಹಾಕೋತಾಳಂತೆ, ನೇಣು ಹಾಕೊಳ್ಳೋದು. ಏನ್ ಅನ್ಕೊಂಡಿದ್ಯಾ? ಹಾ, ಇಲ್ಲಿ ನಾವ್ಯಾರು ಇಲ್ವಾ? ಏನು ಎತ್ತ ವಿಚಾರಿಸಿ ನೋಡೋದಕ್ಕೆ ನಮ್ಗೆ ಯಾರಿಗೂ ಬುದ್ಧಿ ಇಲ್ವಾ? ಅಪ್ಪನಿಗೆ ಬುದ್ಧಿ ಇಲ್ಲ ಅಂದ್ರೆ ಇವಳು ಹಾಗೆ ಆಡ್ತಾಳೆ. ಅಮ್ಮ, ನಿನಗಾದ್ರೂ ಸ್ವಲ್ಪ ಯೋಚನೆ ಬೇಡ್ವಾ?
ಏನು ಮಾಡೋದು ವಿಶ್ವಾಸ್, ಹೆಣ್ಮಕ್ಳ ಜೀವನನೇ ಹಾಗೆ. ಹೆಣ್ಮಕ್ಳೇ ತಪ್ಪು ಮಾಡಿದ್ರು, ಗಂಡ್ಮಕ್ಳೇ ತಪ್ಪು ಮಾಡಿದ್ರು, ಬೈಯೋದು ಮಾತ್ರ ಹೆಣ್ಮಕ್ಳಿಗೇನೆ ಕಣೋ. ಒಂಥರ ಈ ಬಟ್ಟೆ ಮುಳ್ಳಿನ ಮೇಲೆ ಬಿದ್ದ ಹಾಗೆ. ಬಟ್ಟೆ ಮುಳ್ಳಿನ ಮೇಲೆ ಹೋಗ್ಬಿದ್ರು ಬಟ್ಟೆಗೆ ಕಷ್ಟ, ಮುಳ್ಳು ಬಟ್ಟೆ ಮೇಲೆ ಬಿದ್ದರೂ ಬಟ್ಟೆಗೆ ಕಷ್ಟ. ಒಟ್ಟಿನಲ್ಲಿ ಹೆಣ್ಮಕ್ಳ ಜೀವನ ಕಣ್ಣೀರೇ ಕಣ್ಣೀರು.
ಯಾವುದೋ ಕಾಲದಲ್ಲಿ ಯಾರೋ ಹೇಳ್ಬಿಟ್ಟಿರೋ ಡೈಲಾಗನ್ನ ಈಗ ನೀನ್ ಮತ್ತೆ ಹೇಳ್ಕೋಬೇಡ.
ಸ್ವಲ್ಪ ಯೋಚನೆ ಮಾಡು. ಅಕ್ಕ ಅಂತವಳ ಓದೋದು ಬಿಟ್ಟು ಅವಳ ಗಮನ ಬೇರೆ ಕಡೆ ಹೋಗಿದ್ದಿದ್ಯಾ? ಎಲ್ಲ ಮಕ್ಕಳು ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಅಕ್ಕ ಬುಕ್ ಬೇಕು ಪೆನ್ ಬೇಕು ಇಂಥದ್ದೇ ಕೇಳ್ತಾಳೆ. ಎಸ್ ಎಲ್ ಸಿಲಿ ಎಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಡು ನಮ್ಮೆಲ್ರಿಗೂ ಒಳ್ಳೆ ಹೆಸರು ತಂದಿದ್ದಾಳೆ. ಅಂಥವಳು ಈ ತಪ್ಪು ಮಾಡ್ತಾಳ? ಮೊದಲು ಮನೆ ಮಗಳ ಮೇಲೆ ನಾವೆಲ್ಲರೂ ನಂಬಿಕೆ ಇಡಬೇಕು.
ಹಾಂ, ಹೌದು ಹೌದು ಕಣೋ ವಿಶ್ವಾಸ್, ನಮ್ಮ ನಿಖಿತಾ ತುಂಬ ಒಳ್ಳೆ ಹುಡುಗಿ. ನೀನು ಹೇಳಿದ ನಿಜ. ಸಾರಿ ಕಣ ನಿಖಿತಾ, ನಾನು ನಿನ್ನ ಮೇಲೆ ಅನುಮಾನ ಪಟ್ಬಿಟ್ಟೆ. ಆದರೆ ಈಗೆಲ್ಲ ನನಗೆ ಅರ್ಥ ಆಯಿತು. ನಿನಗೇನೋ ಅರ್ಥ ಆಯ್ತಮ್ಮ, ಅಪ್ಪನಿಗಿನ್ನೂ ಅರ್ಥ ಆಗಿಲ್ವಲ್ಲ.
ಯೋಚನೆ ಮಾಡಬೇಡ ಅಕ್ಕ, ಅಪ್ಪಂಗೂ ಅರ್ಥ ಆಗತ್ತೆ. ನೀವು ನನಗೆ ಹೆಲ್ಪ್ ಮಾಡಬೇಕು. ಮೊದಲು ಅಪ್ಪಂಗೆ ಇದೆಲ್ಲ ಸುಳ್ಳು ಅನ್ನೋದನ್ನು ಅರ್ಥ ಮಾಡಿಸಿ ಆಮೇಲೆ ಇದಕ್ಕೆ ಯಾರು ಕಾರಣ ಅನ್ನೋದನ್ನು ಕಂಡುಹಿಡಿಬೇಕು. ನೀವಿಬ್ರು ನನ್ನ ಜೊತೆಗಿದ್ರೆ ಈ ಸಮಸ್ಯೆ ಸದ್ಯದಲ್ಲೇ ಪರಿಹಾರ ಆಗತ್ತೆ.
ಆಯ್ತು ಕಣೋ ವಿಶ್ವಾಸ್, ನೀನು ಹೇಗೆ ಹೇಳ್ತೀಯೋ ಹಾಗೆ ನಡ್ಕೋತೀನಿ. ಒಟ್ಟಿನಲ್ಲಿ ಈ ಸಮಸ್ಯೆಯಿಂದ ನನಗೆ ಹೊರಗೆ ಬರಬೇಕು ಅಷ್ಟೆ.
ಅಳೋದನ್ನು ಬಿಟ್ಟು ನಗ್ನಗ್ತಾ ಇರು.
ಆಯ್ತು ವಿಶ್ವಾಸ್, ನಾನು ಅಳಲ್ಲ. ನೀನು ಅಮ್ಮ ನನ್ನ ಸಪೋರ್ಟಿಗೆ ಇದ್ದೀರಲ್ಲ, ಅಷ್ಟು ಸಾಕು. ನಿನ್ನ ಮಾತಿನ ಮೇಲೂ ನನಗೆ ಭರವಸೆ ಇದೆ.
ನೀನು ನಿನ್ನ ಓದೋದನ್ನು ಮುಂದುವರ್ಸು, ಅಮ್ಮ ನಿನ್ನ ಕೆಲಸ ನೀನು ನೋಡ್ಕೊ. ಒಂದೆರಡು ದಿನದಲ್ಲಿ ಅಪ್ಪನ ಮನಸ್ಸು ಬದಲಾವಣೆ ಆಗತ್ತೆ, ನೋಡ್ತಾ ಇರು.
ಒಂದೆರಡು ದಿನಗಳ ನಂತರ.
ನಿನ್ನ ಹತ್ರ ಏನಾದರೂ ಬಾಯ್ ಬಿಟ್ಲಾ ಅವಳು? ಅಪ್ಪ, ನಿಮ್ಗೊಂದು ಲೆಟ್ರ್ ಬಂದಿದೆ ನೋಡಿ. ಹಾಂ, ಮತ್ತೆ ಲೆಟ್ರ್ ಬಂದಿದ್ಯಾ? ಕೊಡಿಲ್ಲಿ. ಇದ್ಯಾರಿದು ಹೀಗೆಲ್ಲ ಬರ್ತಿದಾರಲ್ಲ?
ಅದೇನು ಲೆಟ್ರ್ ರೀ? ನೀವು ಓದ್ ಹೇಳಿ, ಇಲ್ಲಾಂದ್ರೆ ನನ್ನ ಕೈ ಕೊಡಿ.
ಹಾಂ, ಪ್ರೀತಿಯ ಗುಂಡು ಪುಟ್ಟುವಿಗೆ ನಿನ್ನವಳ ಸಿಹಿ ಮುತ್ತುಗಳು. ಥು ಥು ಥು.
ಮುಂದಕ್ಕೋದಿ.
ನಿನ್ನ ಮಡದಿ ಕುಂಬಳಕಾಯಿಯನ್ನು ಬಿಟ್ಟು ನನ್ನೊಂದಿಗೆ ಎಂದಿಗೆ ಬರುವೆ? ಕಾದು ಕಾದು ಸಾಕಾಗಿದೆ. ಕುಂಬಳಕಾಯಿ ಜೊತೆಗೆ ಸಂಸಾರ ಮಾಡಲು ಇಷ್ಟವಿಲ್ಲ ಎಂದವನು ಇನ್ನೂ ಅಲ್ಲೇ ಕುಳಿತಿದ್ದೀಯಲ್ಲ, ಬೇಗ ಬಾ. ಇರದಿ ಅಲ್ಲಲ್ಲ ಇಲ್ಲದಿದ್ದರೆ ನಾನೇ ನಿನ್ನ ಮನೆಗೆ ಬರುವೆ. ಉತ್ತರ ಬೇಗ ತಿಳಿಸು. ಇತಿ ನಿನ್ನ ಕಾಯುವಿಕೆಯ, ಅಯ್ಯೋ ಸರಿಯಾಗಿ ಕಾಣೋದಿಲ್ಲ, ನಿನ್ನ ನಿರೀಕ್ಷೆಯಲ್ಲಿರುವ ನಿನ್ನವಳು.
ಯಾರೀ ಅವಳು? ಯಾರವಳು? ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ನೀವು ನನ್ನನ್ನು ಬಿಟ್ಟು ಇನ್ಯಾರನ್ನೋ ಪ್ರೀತಿಸ್ತಾ ಇದ್ದೀರಾ ಅಲ್ವಾ? ನನ್ನನ್ನು ಕುಂಬಳಕಾಯಿ ಅಂತೀರೇನ್ರಿ? ಕುಂಬಳಕಾಯಿ? ಹಾಂ, ಇಲ್ಲಿ ನೀನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಾ, ಎಷ್ಟು ಚೆನ್ನಾಗಿ ಮನೆ ನಿಭಾಯಿಸ್ತೀಯಾ ಅಂತೆಲ್ಲ ಹೇಳೋದು, ಹೊರಗಡೆ ಹೊರಗಡೆ ಕುಂಬಳಕಾಯಿ ಅಂತೀರಾ? ಬೇಡ, ನೀವು ನನಗೆ ಬೇಡವೇ ಬೇಡ.
ಇಲ್ಲ ಕಣೆ, ನಾನು ಅಂಥವನಲ್ಲ. ಯಾರೋ ಬೇಕು ಅಂತಾನೆ ಈ ಥರ ಕಾಗದ ಬರ್ದಿದ್ದಾರೆ. ನಾನು ನಿನ್ನನ್ನು ಯಾವಾಗಲಾದ್ರೂ ಪ್ರೀತಿಯಿಂದ ಕುಂಬಳಕಾಯಿ ಅಂತಿದ್ನೇ ಹೊರತು ಬೇರೆಯವ್ರ ಹತ್ರ ಎಲ್ಲ ನಾನು ಹಾಗೆ ಹೇಳಲೇ ಇಲ್ಲ ಕಣೆ. ನನ್ನನ್ನು ನೀನು ತಪ್ಪು ತಿಳ್ಕೊಂಡಿದ್ಯಾ. ನಾನು ಯಾವತ್ತೂ ನಿನ್ನನ್ನು ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ಕೂಡ ನೋಡಿಲ್ಲ ಕಣೆ. ನನ್ನ ಮನಸ್ಸಲ್ಲಿ ಅಂಥ ಯಾವ ಭಾವನೆನೂ ಇಲ್ಲ, ನನಗೆ ಯಾರೂ ಗೊತ್ತಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೊ, ದುಡುಕಿ ಏನೇನೋ ಮಾತಾಡಬೇಡ.
ದುಡ್ಕೋದು ಯಾರು, ನಾನಾ ನೀವಾ? ಹಾಂ, ನಿಖಿತಂಗೆ ಪತ್ರ ಬಂದಾಗ ಮಾತ್ರ ಬೆಂಕಿ ಇಲ್ಲದೆ ಹೊಗೆ ಆಡತ್ತಾ ಅಂತಿದ್ರಿ, ಈಗ ನಿಮಗೆ ಬಂದಿದೆಯಲ್ಲ ಅದು ಸುಳ್ಳು. ಯಾಕೆಂದರೆ ನನ್ನ ಮಗಳು ಎಂಥವಳು ಅಂತ ಗೊತ್ತು. ಇದು ನಿಜ, ಇದು ನಿಜ. ನಿಜವಾಗ್ಲೂ ನಿಮ್ಗೆ ಯಾರ್ದೋ ಮೇಲೆ ಮನಸ್ಸಿದೆ, ಏನೋ ಮಸ್ಲತ್ ನಡೆಸ್ತಾ ಇದ್ದೀರಾ. ಅದು ಯಾರು ಏನು ಅಂತ ನೀವು ನನಗೆ ಬಾಯಿ ಬಿಟ್ಟು ಹೇಳಲ್ಲ ಅಂತ ಗೊತ್ತು. ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಇವಾಗಲೇ ಹೋಗ್ತೀನಿ.
ಹಾಂ ಹಾಂ ಸರಿ, ಇದು ಸರಿ ಕಣೆ, ಪೊಲೀಸ್ ಸ್ಟೇಷನಿಗೆ ಹೋಗೋಣ, ನಾನು ನೀನು ಜೊತೆಯಲ್ಲೇ ಹೋಗೋಣ. ಓಹೋ ಅಪ್ಪ, ಈಗ ಪೊಲೀಸ್ ಸ್ಟೇಷನಿಗೆ ಹೋಗ್ಬೇಕಾ? ಹಾಂ, ಅದೇ ಅಕ್ಕನಿಗೆ ಪತ್ರ ಬಂದಾಗ ಬಾಯಿಗೆ ಬಂದಂಗೆ ಬೈತಿದ್ರಿ, ಹೊಡಿತಿದ್ರಿ, ಈಗ ನಿಮಗೇನು ಮಾಡಬೇಕು? ಪೊಲೀಸ್ ಸ್ಟೇಷನ್ನು ಬೇಡ, ಏನೂ ಬೇಡ, ಸತ್ಯ ಏನು ಅಂತ ನೀವೇ ಒಪ್ಕೊಳ್ಳಿ. ಇಲ್ಲ ಕಣೋ ವಿಶ್ವಾಸ್, ನನಗೆ ನೀವೇ ನನ್ನ ಜೀವನ. ನಿಮ್ಮನ್ನು ಬಿಟ್ಟು ಬೇರೆಯವ್ರ ಜೊತೆಗೆ ನನ್ನ ಜೀವನ ನಡ್ಸೋಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಬೇಕು ಬೇಕು ಅಂತ ಈ ಕೆಲಸ ಮಾಡಿದ್ದಾರೆ. ಹಾಂ ಹೌದು ಹೌದು, ನಿಖಿತನ ವಿಷಯದಲ್ಲೂ ಹೀಗೆ ಆಗಿದೆ. ಪಾಪ, ನಾನು ಅವಳನ್ನು ತಪ್ಪು ತಿಳ್ಕೊಂಡೆ, ಅವಳಿಗೆ ಬಾಯಿಗೆ ಬಂದಾಗ ಬೈದೆ. ಆ ದೇವರು ಆ ಪ್ರತಿಫಲನ ನನಗೆ ಇಷ್ಟು ಬೇಗನೆ ಕೊಟ್ಬಿಟ್ಟ. ಹೌದು ಮಗಳೇ ನಿಖಿತಾ, ತಪ್ಪಾಯಿತು ಕಣೆ, ನಿನ್ನ ಮೇಲೆ ಸಂಶಯ ಪಟ್ಟಿದ್ದಕ್ಕೆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟ.
ಬೇಜಾರಾಗಬೇಡಿ ಅಪ್ಪ, ಇಂಥ ಪರಿಸ್ಥಿತಿಲಿ ಮನಸ್ಸಿಗೆ ಎಷ್ಟು ನೋವಾಗತ್ತೆ ಅನ್ನೋದು ನನಗೆ ಗೊತ್ತು. ನಾನು ಅನುಭವಿಸಿದ್ದೀನಲ್ಲ, ನನಗೆಲ್ಲ ಗೊತ್ತು. ನಾನು ನಿಮ್ಮ ಪರವಾಗಿ ನಿಲ್ತೀನಪ್ಪ, ನೀವೆಂಥವ್ರು ಅಂತ ನನಗೆ ಗೊತ್ತು.
ಕೇಳಿಸ್ಕೊಂಡ್ರಾ ಕೇಳಿಸ್ಕೊಂಡ್ರಾ? ನಿಮ್ಮ ಮಗಳು ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ, ಆದರೆ ನೀವು ಛೇ. ಗೊತ್ತಾಯ್ತು, ತಪ್ಪಾಯ್ತು ನಂದು, ಸಾರಿ ನಿಖಿತಾ.
ಈ ವಿಷಯನ ಇಲ್ಲಿಗೆ ಬಿಟ್ಬಿಡೋಣ. ಇನ್ನು ಯಾರು ಏನೇ ಪತ್ರ ಬಂದರೂ ಮೊದಲು ನಾವು ನಾಲ್ಕು ಜನ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ ಒಬ್ರಿಗೊಬ್ರು ನ್ಯಾಯ ರೀತಿಲಿ ಮಾತಾಡಿ ತೀರ್ಮಾನ ತಗೊಳ್ಳೋಣ.
ಓಹೋ, ಈಗ ನಿಮ್ಮ ಬುಡಕ್ಕೆ ಬಂದ ಕೂಡಲೇ ನಿಮಗೆಲ್ಲ ಅರ್ಥ ಆಯ್ತಾ? ಹಾಂ, ನಿಮ್ಮ ಮಾತಿಂದ ಆ ಮಗು ಎಷ್ಟು ನೋವು ತಿಂದಿದೆ. ಇದನ್ನ ಹೀಗೆ ಬಿಟ್ಬಿಡಕ್ಕಾಗಲ್ಲ ರೀ. ಇದಕ್ಕೆ ಕಾರಣ ಯಾರು ಏನು ಅನ್ನೋದನ್ನು ಕಂಡುಹಿಡಿಬೇಕು.
ಹೌದಪ್ಪ, ಇದನ್ನ ಮಾಡಿದವರು ಯಾರು ಏನು ಅಂತ ನಾವು ಕಂಡು ಹಿಡಿಬೇಕು. ಇಲ್ಲಾಂದ್ರೆ ನಾಳೆ ಅಮ್ಮನಿಗೂ ಒಂದು ಪತ್ರ ಬರ್ಬೋದು, ಆಚೆ ನಾಡಿದ್ದು ನನಗೂ ಒಂದು ಪತ್ರ ಬರ್ಬೋದು. ನಾವು ನಾವೇ ಕಿತ್ತಾಡ್ಕೊಂಡಿರ್ಬೇಕಾಗತ್ತೆ. ಈ ಕೆಲಸ ಯಾರು ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಮೊದಲು ಕಂಡು ಹಿಡಿಯೋಣ. ನನ್ನ ಮಾತು ಕೇಳೋದಾದ್ರೆ ಇದನ್ನ ಯಾರೋ ನಮ್ಮ ಅಕ್ಕಪಕ್ಕದವರೇ ಮಾಡಿಸಿದ್ದಾರೆ. ಅದು ಯಾರು ಏನು ಅಂತ ಕಂಡುಹಿಡಿಬೇಕು ಅಂದರೆ ನಾವು ಮೊದಲು ನಾರ್ಮಲ್ ಆಗಿರೋ ಹಾಗೆ ನಾಟಕ ಮಾಡಬೇಕು. ನಮ್ಮ ಹತ್ರ ಯಾರು ಹೇಗೆ ಮಾತಾಡ್ತಾರೋ ಅದೇ ಥರ ಮಾತಾಡಬೇಕು. ಆಮೇಲೆ ಯೋಚನೆ ಮಾಡಿ ಕಂಡು ಹಿಡಿಬೇಕು. ಹೌದು ಹೌದು, ನಿಜ. ಯಾರೋ ನಮ್ಮ ಅಕ್ಕಪಕ್ಕದವರು ಬೇಕು ಬೇಕು ಅಂತಲೇ ಈ ಕೆಲಸ ಮಾಡಿದ್ದಾರೆ. ನಮ್ಮ ನಮ್ಮೊಳಗೆ ಹಚ್ಚಾಕೋ ಕೆಲಸ ಮಾಡ್ತಿದ್ದಾರೆ. ಅದು ಯಾರು ಏನು ಅಂತ ಕಂಡುಹಿಡಿಬೇಕು. ಹೌದು, ನಮ್ಮ ಹತ್ರ ಯಾರು ಹೇಗೆ ಮಾತಾಡ್ತಾರೋ ಅದೇ ರೀತಿಲಿ ನಾವು ಮಾತಾಡಬೇಕು. ಆಗ ನಮಗೆ ಸತ್ಯಾಂಶ ಗೊತ್ತಾಗ್ಬೋದು. ಸರಿ, ಇವತ್ತಿಂದನೇ ಶುರು ಮಾಡೋಣ.
ವಿಶ್ವಾಸನ ಉಪಾಯ ಫಲ ಕೊಡುತ್ತಾ? ಈ ಕೆಲಸ ಯಾರು ಮಾಡಿರಬಹುದು, ಯಾಕೆ ಮಾಡಿರಬಹುದು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕಥೆ ಒಂಚೂರಾದ್ರೂ ಇಷ್ಟ ಆದ್ರೆ ಗೊತ್ತಲ್ವಾ? ಹೆಬ್ಬೆರಳೆತ್ತಿ ಲೈಕ್ ಒತ್ತಿ, ನಿಮ್ಮ ಬಂಧು ಬಳಗದವ್ರ ಜೊತೆ ಶೇರ್ ಮಾಡಿಕೊಂಡು ಅವರನ್ನು ಕಥೆ ಅಂಗಡಿಗೆ ಕರ್ಕೊಂಡು ಬನ್ನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.